ಸೊ ಮೊದಲಾಗಿ ಎಲ್ಲ ಇಲ್ಲಿ ಬಂದು ಸ್ವಲ್ಪ ಲೇಟ್ ಆಯಿತು ಕಾದಿದ್ದಕ್ಕೆ ಸಾರಿ ಮತ್ತೆ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿರೋದಕ್ಕೆ ಅನುಶ್ರೀ ಅವರು ಹೇಳಿರೋಂಗೆ ಇವಾಗಾಗಲೇ ಸಾಂಗ್ ಎಲ್ಲ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಸೊ ಸಿನಿಮಾ ಕೂಡ ನಿಮ್ಗೆ ಅಷ್ಟೇ ಇಷ್ಟ ಆಗುತ್ತೆ ಅಂತ ನಂಬಿದ್ದೀವಿ ನಾನು ಜಾಸ್ತಿ ಸಿನಿಮಾ ನೋಡಿ ನೋಡಿ ಅಂತ ಫೋರ್ಸ್ ಮಾಡೋಕ್ಕಾಗಲ್ಲ ಬಿಕಾಸ್ ಐ ಆಮ್ ಶೋರ್ ನೀವು ನೋಡಿದಾಗ ನಿಮ್ಗೆ ತುಂಬ ಇಷ್ಟ ನಾನು ನಾಲ್ಕು ಜನ ಕರ್ಕೊಂಡು ನಮ್ಮ ಥೀಮ್ ಬಗ್ಗೆ ಹೇಳೋದಾದರೆ ನನಗೆ ಚಂದ್ರಜಿತ್ ಅವರು ಫಸ್ಟ್ ದೇಗಾ ನಮ್ಮ ಮನೆಗೆ ಬರ್ದಿ ನನಗೆ ಈ ಸ್ಟೋರಿ ಹೇಳೋದರಿಂದ ನನ್ನ ಚಾಲೆಂಜಿಂಗ್ ಏನು ಅಂದರೆ ನಾನು ಪಂಚದಂಥದ್ದು ತುಂಬ ಹೈಪರ್ ಆಕ್ಟಿವ್ ಪರ್ಫಾರ್ಮೆನ್ಸ್ ಮಾಡಿದ್ದೆ ಸೊ ನನ್ನ ಐ ವಾಸ್ ಲುಕಿಂಗ್ ಫಾರ್ ಸಮ್ಥಿಂಗ್ ವೆರಿ ಸೀರಿಯಸ್ ರೋಲ್ ಸೆಟಲ್ ಆಗಿ ಏನು ಜಾಸ್ತಿ ಚಾಲೆಂಜಿಂಗ್ ಆಗಿದೆ ಅಂದರೆ ಕಣ್ಣಲ್ಲೇ ಪರ್ಫಾರ್ಮ್ ಮಾಡೋದಿದೆಯಲ್ಲ ತುಂಬ ಕಷ್ಟ ಸೊ ನಾನು ಅದನ್ನು ಆ ಥರದ್ದು ನೋಡ್ತಾ ಇದ್ದೆ ಸೊ ಅವಾಗ ಬಂದಿದ್ದು ಈ ಸಿನಿಮಾ ಸೊ ಅವತ್ತಿಂದ ಮನಸ್ಪೂರ್ವವಾಗಿ ಇಷ್ಟಪಟ್ಟು ಈ ಸಿನಿಮಾ ಮಾಡಿದೆ ಇವತ್ತೂ ಅಷ್ಟೇ ನನ್ನ ಆ ಕಳೆದ ಹಿಂಗೆ ಎರಡು ವರ್ಷ ಆಯ್ತಲ್ಲ ಎರಡು ವರ್ಷ ಹಿಂಗೆ ಕಳೀತು ಅಂತನೇ ಗೊತ್ತಾಗಿಲ್ಲ ಅದು ಬಿಟ್ಟರೆ ಐ ಆಲ್ವೇಸ್ ತುಂಬ ನಾನು ರಕ್ಷಿತ್ ಸರ್ ಮುಂದೆ ಹೇಳೋಕ್ಕಾಗಲ್ಲ ಬಟ್ ರಕ್ಷಿತ್ ಥ್ಯಾಂಕ್ ಯು ಸೋ ಮಚ್ ಇಂಡಸ್ಟ್ರಿಲಿ ಯೂಶ್ವಲಿ ತುಂಬ ನೋಡಿ ಮಾಡಿ ತಗೋತಾರೆ ಸೊ ಈ ವಾಸ್ ದ ಒನ್ ಪೊಟೆನ್ಷಿಯಲ್ ನೋಡಿ ಟ್ಯಾಲೆಂಟ್ ನೋಡಿ ತಗೊಳ್ಳೋ ಪ್ರೊಡ್ಯೂಸರ್ಲಿ ಕೆಲವರಲ್ಲಿ ಇವರೊಬ್ರು ಸೊ ನಾನು ರಕ್ಷಿತ್ ಅವ್ರಿಗೆ ಹೇಳಿದ್ದೆ ಫಸ್ಟ್ ಅವರು ನನ್ನ ತಗೊಂಡಾಗ ನಾನು ಮೆಸೇಜ್ ಹಾಕಿದ್ದೆ ಏನು ಮೆಸೇಜ್ ಹಾಕಿದೆ ನಾನು ದಟ್ ಯು ವಿಲ್ ನೆವರ್ ರಿಗ್ರೆಟ್ ಮೈ ಪರ್ಫಾರ್ಮೆನ್ಸ್ ಅಂತ ಹಾಕಿದಾರೆ ನಾನು ಅವರು ಅವ್ರನ್ನೋ ಅಂತ ಕೇಳಕ್ಕೆ ಅವ್ರನ್ನ ನೋಡಿದೆ ಅಷ್ಟೇ ಸೊ ಐ ಹೋಪ್ ನನ್ನ ಅದನ್ನು ಕೊಟ್ಟಿದ್ದೀನಿ ಅಂತ ಇನ್ನು ಚಂದ್ರಜಿತ್ ಅವರು ಹೇಳಿ ಹೇಳಿದಾಗೆ ಡೇ ಅದನ್ನು ಇಡೀ ಸಿನಿಮಾ ಅವ್ರು ಎಲ್ಲದಕ್ಕೂ ಇನ್ವಾಲ್ವ್ ಆಗ್ತಾಯಿದ್ರು ಎಲ್ಲದಕ್ಕೂ ತಲೆ ಕೆಡ್ಸ್ಕೊಳ್ತಾ ಇದ್ರು ಇಂದ ಹಿಡಿದು ಪ್ರತಿಯೊಂದೂ ಅಂದರೆ ಓಡಾಡ್ಕೊಂಡು ಓಡಾಡ್ಕೊಂಡು ಚಿಕ್ಕ ಮಗು ಆಟ ಮಾಡಿ ತೊಗೊಳತ್ತಲ್ಲ ಆ ಥರ ಎಲ್ಲರ ಹತ್ರ ತಗೋತಾ ಇದ್ರು ಅದು ಬಿಟ್ಟರೆ ಈ ಸಿನಿಮಾದ ಟ್ರೂ ಹೀರೋ ಹೀರೋಯಿನ್ ಅಥವಾ ಪ್ರೊಟಾಗನಿಸ್ಟ್ ನೀವೇನು ಹೇಳ್ತೀರಾ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಗೊತ್ತು ಇದಕ್ಕೆ ನಿಜವಾದ ಹಕ್ಕು ನಿಜವಾದ ಈ ಎಲ್ಲ ಕೊಡ್ತಾರೋ ನೀವು ಕಾಂಪ್ಲಿಮೆಂಟ್ಸ್ ರೈಟ್ಸ್ ಇರೋದು ಸಿನಿಮಾಟೋಗ್ರಾಫರ್ಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗೆ ನಮಗೆಲ್ಲ ಆಕ್ಟರ್ಸ್ ಗೆ ಡೈರೆಕ್ಟರ್ ನಿಂತ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ಅಂತ ಸೊ ನಮಗೆ ಗೊತ್ತಿತ್ತು ನಮ್ಗೆ ಇಷ್ಟೇ ಲಿಮಿಟ್ಸು ಇಷ್ಟೆಲ್ಲ ಮಾಡ್ಬೇಕಂತ ಬಟ್ ಒಬ್ಬ ಡೈರೆಕ್ಟರ್ ವಿಷನ್ನ ಮ್ಯಾಚ್ ಮಾಡಿ ಆ ವೇವ್ಲಂತಿಗೆ ಅದನ್ನು ಅವ್ರ ತಲೆಯಲ್ಲಿ ಇರೋದನ್ನ ಆಚೆ ಎಕ್ಸಿಕ್ಯೂಟ್ ಮಾಡೋದಿದೆಯಲ್ಲ ಅದು ಅದಕ್ಕೆ ಸಿನಿಮಾಟೋಗ್ರಫರ್ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ದು ತುಂಬ ಸಾಕ್ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಶ್ರೀ ಹೊತ್ತಿನ ಸರ್ ನನ್ನ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ರಕ್ಷಿತ್ ಅವ್ರು ಯಾವುದೋ ಸೆಟ್ಟಿಗೆ ಬರ್ತಾ ಇರಲಿಲ್ಲ ಅವ್ರು ಇನ್ವಲಾ ಆಗಲ್ಲ ಯಾವಾಗಲೋ ಒಂದೆರಡು ಸಲ ಬಂದು ಹೋದರೂ ಸರ್ ಬಟ್ ಸೆಟ್ಟಲ್ಲಿ ಯಾರಿಗೂ ಏನೂ ತೊಂದರೆ ಇಲ್ಲದೆ ಯಾವಾಗಲೂ ಡೈಲಿ ಬಂದು ನೋಡ್ಕೊಳ್ತಾ ಇದ್ದಿದ್ದು ಶ್ರೀನೇಶ್ ಅವರು ನಮ್ಮ ಸಿ ಇ ಒ ಸೊ ಥ್ಯಾಂಕ್ ಯು ಸೋ ಮಚ್ ಹಾಗೆ ನನ್ನ ಕೋಸ್ಟ್ ಥ್ಯಾಂಕ್ಸ್ ಸೊ ಲಾಕ್ ತುಂಬ ಆಗಿ ನನ್ನ ಜೊತೆ ಪರ್ಫಾರ್ಮ್ ಮಾಡಿದ್ದೆ ಆಮೇಲೆ ಎಡಿಟರ್ ರಕ್ಷಿತ್ ಸೊ ಅಲ್ಲ ನಿಮ್ಗೂ ಹೇಳಿದ್ದಾರೆ ಅವರು ಹೋಗಲಿ ಅಂತ ಹ್ಞೂ ಸೊ ಅಷ್ಟೇ ಸೊ ಸಿನ್ಮಾ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ ಈ ಈ ಥರ ಪೊಟೆನ್ಷಿಯಲ್ ಆ್ಯಕ್ಟರ್ಸ್ಗೆ ಪೊಟೆನ್ಷಿಯಲ್ ರೈಟರ್ಸ್ಗೆ ಇನ್ನೊಂದು ಹೇಳ್ಬೇಕಂತಿದ್ದ ಏನಂದರೆ ಇಂಡಸ್ಟ್ರೀಲಿ ನಾನು ನೋಡಿದ್ದು ರೈಟರ್ಸ್ಗೆ ಈ ಸಿನಿಮಾ ಅನ್ಸೋದು ಅನ್ಸೋದೇನಂತಂದರೆ ರೈಟರ್ಸ್ಗೆ ತುಂಬ ಪ್ರಾಮುಖ್ಯತೆ ಕೊಡಬೇಕು ಪ್ರತಿಯೊಬ್ಬರೂ ಅವಾಗಲೇ ಈ ಥರ ಸಿನಿಮಾಗಳು ನೋಡೋಕ್ಕೆ ಸಾಧ್ಯ ಕನ್ನಡ ಫಿಲ್ಮ್ ಇಂಡಸ್ಟ್ರಿ <laughs> Super. <laughs>